ನಾನು ಓದ್ತಾ ಇದ್ದಾಗ ಮಹಿಳೆಯರಿಗೆ ಯಾಕೆ ಓದಬೇಕು, ಮದುವೆ ಬೇರೆ ಮಾಡ್ತೀವಿ ಹಾಗೆ ಅಂತ ಹೇಳಿ, ನೀವು ಒಂದು ಹುಡುಗನ ಸೀಟನ್ನು ಹಾಳು ಮಾಡಿದೆ ಅಂತ ಹೇಳಿದ್ದರು Y.N. D'Souza ಅವರು. ಎಲ್ಲರಿಗೂ ನಮಸ್ಕಾರ. ನನಗೆ ಇವತ್ತು ತುಂಬ ತುಂಬ ಸಂತೋಷ ಆಗ್ತಾ ಇದೆ. ಕಾರಣ, ಇಳಿ ವಯಸ್ಸಿನಲ್ಲಿ ಪತ್ರಿಕೋದ್ಯಮದಲ್ಲಿ ಪತ್ರಿಕೆಯನ್ನು 64 ವರ್ಷ ತಂದಿದ್ದು ಜೀವನ ಸಾರ್ಥಕವಾಯಿತು. ಪತ್ರಿಕೋದ್ಯಮಕ್ಕೆ ಬಂದ ಪ್ರಶಸ್ತಿ ಅಂತ ಭಾವಿಸ್ತೀನಿ. ಇದು ಮಹಿಳೆಯರಿಗೆ ಮಾತ್ರ ಅಲ್ಲ, ಎಲ್ಲರಿಗೂ ಪತ್ರಿಕೋದ್ಯಮದಲ್ಲಿ ನಿರಂತರವಾಗಿ ಶುದ್ಧ ಮನಸ್ಸು, ಸ್ಥಿರಚಿತ್ತ, ಆತ್ಮವಿಶ್ವಾಸ, ಕಾರ್ಯ ವರದಿಗಳನ್ನು ನಿಖರವಾಗಿ ಮಾಡಿ ಮಾಹಿತಿಗಳನ್ನು ಸಂಗ್ರಹಿಸಿ ಬರಿಬೇಕು. ಇಂದಿನ ದಿವಸ ಎಲ್ಲ AI ಅದು ಏನೋ ಎಲ್ಲ ಬಂದಿರೋದ್ರಿಂದ ತಂತ್ರಜ್ಞಾನ ಯುಗದಲ್ಲಿ ನಾನು ಒಂದು ಕಿವಿ ಮಾತು ಹೇಳಲು ಇಷ್ಟಪಡ್ತೇನೆ. ಮುಂದಿನ ಪತ್ರಕರ್ತೆಯರೇ ಆಗಲಿ, ಪತ್ರಕರ್ತರಾಗಲಿ, ಎಲ್ಲರೂ ಅದನ್ನು ಒಂದು ಇನ್ಸ್ಟ್ರುಮೆಂಟ್ ಅಂತ ಹೇಳ್ಬೋದು. ನಿಮ್ಮ ತಲೆಯನ್ನು ಉಪಯೋಗಿಸಿ ಸತ್ಯವಾಗಿ ಬರೆಯಿರಿ, ಅಭಿಪ್ರಾಯ ಮೂಡಿಸಬೇಡಿ, ಅಪೊಲಿಟಿಕಲ್ ಆಗಿರಿ. ಯಾರು ಯಾವ ಅದಕ್ಕೂ ಅಲ್ಲ, ನಾವು ಪ್ರಜಾಪ್ರಭುತ್ವವನ್ನು ಉಳಿಸ್ಬೇಕಾದರೆ ನಾವು ನಿಖರವಾದ ರಾಜ್ಯದ ಆಡಳಿತದಲ್ಲಿರುವ ಕೋರಿಕೆಗಳನ್ನು ಮಾಡುವುದು, ಅವರು ಮಾಡಿದ ಅಭಿವೃದ್ಧಿಗಳನ್ನು ಪ್ರಚಾರ ಮಾಡುವುದೇ ನಮ್ಮ ಕರ್ತವ್ಯ. ಪ್ರಜಾಪ್ರಭುತ್ವ ಪ್ರಜೆಗಳಿಗೆ ಸುದ್ದಿಯನ್ನು ಮುಟ್ಟಿಸೋದು ಮಾತ್ರ ಕರ್ತವ್ಯ. ಅಭಿಪ್ರಾಯ, ಒಪಿನಿಯನ್ಗಳೆಲ್ಲ ನೀವು ಬೇರೆ ಮಾಡ್ಕೊಳ್ಳಿ, ಆದರೆ ಅವರಿಗೆ ಮುಟ್ಟಿಸ್ಬೇಡಿ. ಸತ್ಯವಾಗಿರಿ, ಸತ್ಯವೇ ಜಯ. ಸತ್ಯವನ್ನು ಕಾಪಾಡಿದರೆ, ಇದು ನನ್ನ ಅನುಭವ. ನಾನು ಇಷ್ಟರ ಮಟ್ಟಿಗೆ ಒಂದು ವಿಶೇಷ ಪತ್ರಿಕೆಯನ್ನು ತರಲು ಕಾರಣ, ನಾನು ಓದಿದ್ದು ಎಕನಾಮಿಕ್ಸ್. ಆ ಕಾಲದಲ್ಲಿ ಬೆಳವಣಿಗೆ ಅಭಿವೃದ್ಧಿ ಬಗ್ಗೆ ಇತ್ತು. ಸದರ್ನ್ ಎಕಾನಮಿಸ್ಟ್ ಅಂದರೆ ಇಂಡಿಯಾಕ್ಕೆ ಮಾತ್ರ ಅಲ್ಲ, ವಿಶ್ವದ ದಕ್ಷಿಣ ಭಾಗವೆಲ್ಲ ಅಭಿವೃದ್ಧಿ ಪ್ರದೇಶವಾಗಿರಲಿಲ್ಲ. ಹಾಗಾಗಿ ಅಲ್ಲದೆ ನನ್ನ ಪತಿ ಪತ್ರಿಕೋದ್ಯಮದಲ್ಲಿ ಡೆಕ್ಕನ್ ಹೆರಾಲ್ಡಲ್ಲಿ ಮಾಡ್ತಾ ಇದ್ದಾಗ ಪತ್ರಿಕೆಯನ್ನು ನನ್ನಲ್ಲಿ ಪ್ರಾರಂಭಿಸಿ ಅದನ್ನು ಮಾಡಿದರು. ಆಗ ನಾನು ಇವತ್ತು ಪತ್ರಿಕೋದ್ಯಮದ ನಮ್ಮ ಬಂಡವಾಳ ಪತ್ರಿಕೋದ್ಯಮದಲ್ಲಿ ಡೆಕ್ಕನ್ ಹೆರಾಲ್ಡಲ್ಲಿ ಬರ್ತಿದ್ದ 450 ರೂಪಾಯಿ ಸಂಬಳ. ಬಂಡವಾಳವೇ ಬೇಕು ಅಂತಿಲ್ಲ, ತಲೆಯೇ ಬಂಡವಾಳ. ಜನಗಳಿಗೆ ಒಳ್ಳೆಯ ಮಾಹಿತಿಗಳನ್ನು ಕೊಡಬೇಕು ಅನ್ನುವ ಒಂದು ಉದ್ದೇಶದಿಂದ ಶುರು ಮಾಡಿದ್ದು. ಇಲ್ಲಿ ಶುರು ಮಾಡಿದಾಗ ನಮ್ಮ ಪ್ರೊಫೆಸರ್ ನಾನು ಓದ್ತಾ ಇದ್ದಾಗ ಮಹಿಳೆಯರಿಗೆ ಯಾಕೆ ಓದಬೇಕು, ಮದುವೆ ಬೇರೆ ಮಾಡ್ತೀವಿ ಹಾಗೆ ಅಂತ ಹೇಳಿ, ನೀವು ಒಂದು ಹುಡುಗನ ಸೀಟನ್ನು ಹಾಳು ಮಾಡಿದೆ ಅಂತ ಹೇಳಿದ್ದರು Y.N. D'Souza ಅವರು. ಆಮೇಲೆ ನಾನು ಪತ್ರಿಕೆ ಶುರು ಮಾಡಿ ವಾರ್ಷಿಕ ಚಂದ ಹಣ 10 ರೂಪಾಯಿ. ಇವತ್ತು 10 ರೂಪಾಯಿ ಎನ್ನುವುದು ಯಾವುದಕ್ಕೂ ಬೆಲೆ ಇಲ್ಲ. ಇಂದು ನನ್ನ ಪತ್ರಿಕೆಯ ಬೆಲೆ 2000 ರೂಪಾಯಿ ಇದೆ. ಆದರೆ ಓದುವುದು ಬರೆಯುವುದು ಎಲ್ಲವನ್ನೂ ಮಾಡುವುದಿಲ್ಲ ಇಂದಿನ ಮಕ್ಕಳು. ಇದು ನಾನು ಒಂದು ವೇದಿಕೆಯಾಗಿ ಕೊಟ್ಟು ಓದು ಬರೆಯುವುದು ಅಲ್ಲದೆ ನನಗೆ ಪತ್ರಿಕೆಯಲ್ಲಿ ಬರೆದವರು ಹೆಸರಾಂತ ಅರ್ಥಜ್ಞಾನಿಗಳು, ಇವರೆಲ್ಲರ ಸಹಾಯದಿಂದ ಪತ್ರಿಕೆ ನಡೆಸಲು ಸಹಾಯವಾಯಿತು ಅಂತ ಹೇಳ್ತೀನಿ. ಇಲ್ಲಿ ನಾನು ಸ್ಮರಿಸಬೇಕಾದ್ದು ಪ್ರೊಫೆಸರ್ SLN ಸಿಂಹ, ನೀಲಕಂಠ ಪತ್ತೆ, ಇಂದೂ ಕೂಡ ಬ್ರಹ್ಮಾನಂದ, ಎಲ್ಲ Karnataka ದವರೇ, KU ಮಾಡ ಮಾಧ್ಯಮ ಇದು ಅವರು ಎಲ್ಲರೂ ಪುಸ್ತಕಗಳನ್ನು 40ವರೆಗೆ ಪ್ರಕಟಿಸಿದ್ದೇನೆ. ಗೋರ್ಪಾಡಿಯವರು ಸಿದ್ದರಾಮಯ್ಯನವರ ಆಯವ್ಯಯದ ಇದನ್ನು ವಿಶೇಷ ಪದವಾಗಿ ಸುಮಾರು 8 ಸಲ ಮಾಡಿದ್ದಾರೆ ಅಂತ ಕಾಣಿಸ್ತದೆ. ಎಲ್ಲವನ್ನೂ ನನ್ನ ಪತ್ರಿಕೆಯಲ್ಲಿದೆ. ಇಂದು 64 ಪತ್ರಿಕೆಗಳು ಬೌಂಡೆಡ್ ಆಗಿದೆ. ಆದರೆ ಈಗ ಡಿಜಿಟಲ್ ಎಕಾನಮಿ, ಯಾರಿಗೂ ಓದೋದು ಬೇಕಿಲ್ಲ, ಮಾಡೋದು ಬೇಕಿಲ್ಲ. ಯಾವುದೋ ಒಂದು AIನಲ್ಲಿ ಕೊಟ್ಟಿದ್ದು ಯಾರೋ ಒಂದು PhD pass ಮಾಡಬೇಕಾದ್ರೂ ಯಾರೋ ಬರ್ಕೊಳ್ತಾರೆ, ಏನೋ ಮಾಡ್ತಾರೆ, ಓದ್ತಾರೆ, ಒಂದು ಅಧಿಕಾರ. ಆದ್ದರಿಂದ ನಾನು ಪ್ರತಿಯೊಬ್ಬರೂ ಓದಬೇಕು, ಬರೀಬೇಕು, ನಿಖರವಾದ ಒಳ್ಳೆಯ ಪ್ರಜೆಯಾಗಿ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರವನ್ನು ಉಳಿಸ್ಬೇಕು, ಬೆಳೆಸ್ಬೇಕು. ಎಲ್ಲರೂ ಮುಂದೆ ಹೋಗೋಣ. ಪತ್ರಿಕೋದ್ಯಮದಲ್ಲಿ ನಾವು ಪ್ರಯತ್ನ ಪಟ್ಟು ಮಹಿಳೆಯರು ಒಂದು ಮಾಡಬೇಕು. ಮಹಿಳೆ ಪುರುಷ ಅಂತ ಲಿಂಗಭೇದವಿಲ್ಲ, ಆದರೆ ಮಹಿಳೆಯರಿಗೆ ಇರುವ ಸಮಸ್ಯೆಗಳನ್ನು ಮಹಿಳೆಯರೇ ಹೇಳುವುದು ಸಹಜ. ಇಲ್ಲಿ ಪುರುಷರು ಮಹಿಳೆಯರು ಅಂತ ಇಲ್ಲ. ನನ್ನ ಪತಿ ನನಗೆ ಯಾವಾಗಲೂ ಸಹ ಸಮಾನತೆಯನ್ನು ಕೊಟ್ಟು ಕಾಪಾಡಿದರು. ಹಾಗೆ ಅವರು ಅಸಿಸ್ಟೆಂಟ್ Editor ಆಗಿ ಬಂದ ಸೇರಿದ ಮೇಲೆ ನನ್ನನ್ನು ಅಸೋಸಿಯೇಟ್ Editor ಅಂತ ಮಾಡಿದರು. ಎಲ್ಲ ಕೆಳಮಟ್ಟದಲ್ಲಿ ನೋಡಲಿಲ್ಲ. ಪುರುಷರು ಮಹಿಳೆಯರು ಅಂತ ಭೇದವಿಲ್ಲದೆ ಎಲ್ಲರೂ ಒಗ್ಗಟ್ಟಾಗಿ ಮುಂದೆ ಹೋಗಿ ರಾಜ್ಯವನ್ನು ಬೆಳೆಸೋಣ, ರಾಷ್ಟ್ರವನ್ನು ಬೆಳೆಸೋಣ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭ ಆಗಲಿ ಎಂದು ಹೇಳಿ ಇಳೀ ವಯಸ್ಸಿನಲ್ಲಿ ಪ್ರಶಸ್ತಿಯನ್ನು ಪಡೆದಿದ್ದು ನಿಮ್ಮೆಲ್ಲರ ಜೊತೆ ಸಂತೋಷ ಸಮಾರಂಭದಲ್ಲಿ ಸೇರಲು ಅವಕಾಶವಾದ್ದು ನನಗೆ ತುಂಬ ಸಂತೋಷವಾಗಿದೆ, ಹೆಮ್ಮೆಯಾಗಿದೆ. ಎಲ್ಲ ಮಾಧ್ಯಮ ಮಿತ್ರರಿಗೂ ಗಣ್ಯರಿಗೂ ಕೊನೆಯಲ್ಲಿ ನಾನು ವೇದಿಕೆ ಮೇಲೆ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತೇನೆ. ಜೈ ಹಿಂದ್, ಜೈ Karnataka.